ಕಿತ್ತೂರು, ಬೈಲಹೊಂಗಲ ಹಾಗೂ ಹುಕ್ಕೇರಿಯಲ್ಲಿ ಪ್ರತ್ಯೇಕ ಐದು ಪ್ರಕರಣಗಳಲ್ಲಿ ಮನೆ ಕಳ್ಳತನ ಮಾಡಿದ್ದ ಓರ್ವ ಆರೋಪಿಯನ್ನ ಕಿತ್ತೂರು ಠಾಣೆ ಪೊಲೀಸರು ಬಂಧಿಸಿ ರೂಪಾಯಿ ಇಪ್ಪತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಂಡಿದ್ದಾರೆ. ಬೆಳಗಾವಿಯ ರುಕ್ಮಿಣಿ ನಗರದ ನಿತೇಶ್ ಉರ್ಫ್ ದೀಪು ಜಗನ್ನಾಥರಾವ್ ಡಾಪಳೆ, ನಲವತ್ತೆರಡು ವರ್ಷ, ಬಂಧಿತ ಆರೋಪಿ. ಬಂಧಿತ ಆರೋಪಿಯಿಂದ ಕಿತ್ತೂರಿನ ವಿದ್ಯಾಗಿರಿಯಲ್ಲಿ ಮನೆ ಕಳ್ಳತನವಾಗಿದ್ದ ಮೂವತ್ತೈದು ಗ್ರಾಂನ ಬಂಗಾರದ ಗಂಟನ್, ಹತ್ತು ಗ್ರಾಂ ಬಂಗಾರದ ಒಂದು ಜೊತೆ ಕಿವಿಯೋಲೆ, ಐದು ಗ್ರಾಂ ಬಂಗಾರದ ರಿಂಗ್, ಐದು ಬಂಗಾರದ ಉಂಗುರ, ಇತರೆ ಬೆಳ್ಳಿಯ ಸಾಮಾನುಗಳು ಹಾಗೂ ರೂಪಾಯಿ ಐದು ಲಕ್ಷ ನಗದು ಹಣ, ಒಟ್ಟು ಐದು ಪ್ರಕರಣಗಳನ್ನು ಪತ್ತೆ ಮಾಡಿ ರೂಪಾಯಿ ಇಪ್ಪತ್ತು ಲಕ್ಷಕ್ಕೂ ಮೂವತ್ತು ಸಾವಿರ ಮೌಲ್ಯದ ಎರಡು ನೂರ ಮೂರು ಗ್ರಾಂ ಬಂಗಾರ ಆಭರಣಗಳನ್ನು ಪಡಿಸಿಕೊಂಡು ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಕಳ್ಳನ ಪತ್ತೆಗೆ ಬೆಳಗಾವಿಯ ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಮಾರ್ಗದರ್ಶನದಲ್ಲಿ ಹೆಚ್ಚುವರಿ S P R B Basargi, D Y S P doctor Veeraiah Hiremath, C P I Shivanand Gudaganatti ನೇತೃತ್ವದಲ್ಲಿ ತಂಡವನ್ನು ರಚಿಸಲಾಗಿತ್ತು. P S I Praveen Gangol, A S I M B ವಸ್ತ್ರದ, ಸಿಬ್ಬಂದಿಗಳಾದ S A Dafidar, N R Galagi, A M Chikkeri, S M Penteda, R S Sheeli, S B Hunasikatti, S R Patil, Raju Gowrakkanavar, M C Itagi, D R Dargad, technical ವಿಭಾಗದ ವಿನೋದ್ ಟಕ್ಕನವರ, ಸಚಿನ್ ಪಾಟೀಲ್ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಸಿಬ್ಬಂದಿಗಳ ಕಾರ್ಯಕ್ಕೆ ಹರ್ಷ ವ್ಯಕ್ತಪಡಿಸಿದ್ದಾರೆ.